ಪ್ರಧಾನಮಂತ್ರಿಯಾದಂಥ ಅಟಲ್ ಬಿಹಾರಿ ಒಂದು ನೂರು ವರ್ಷದ ಶತಮಾನ ವರ್ಷ ನಂತರ ಜನ್ಮ ಶತಮಾನವನ್ನು ಆಚರಣೆ ಮಾಡ್ತಕ್ಕಂಥ ಅರಭಾವಿಯ ಪೂರ್ವ ಪೂರ್ವಸಭೆಯ ಅಧ್ಯಕ್ಷರು, ಮಂಡಳದ ಅಧ್ಯಕ್ಷರಾದಂಥ ಸಹೋದರಂತ ಮಹಾದೇವ್ ಶೆಟ್ಟಿ ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಜಿಲ್ಲಾ ಅಧ್ಯಕ್ಷರು ಆತ್ಮೀಯ ಸಹೋದರರಾದಂಥ ಸುಭಾಸನ ಪಾಟೀಲ್ ಅವರು, ಒಬಿಸಿಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಆತ್ಮೀಯ ಸಹೋದರರಾದಂಥ ಲಕ್ಷ್ಮಣ ತಪ್ಸಿ ಅವರು, ಜಿಲ್ಲಾ ಸಹ ಸಂಚಾಲಕರು ಆತ್ಮೀಯ ಸಹೋದರರಾದಂಥ ಸಚಿನ್ ಕಡಿ ಅವರು, ಇನ್ನೋರ್ವ ಸಹ ಸಂಚಾಲಕರಂತ ಸುಭಾಷ್ ಸಂಜೀವಪ್ಪನವರೇ, ಶಾಸಕರು ಆಫೀಸಿನ ಅವರ ವೈಯಕ್ತಿಕ ಕಾರ್ಯದರ್ಶಿಯಾದಂಥ ಲಕ್ಕಪ್ಪ ಲೋಕರಿ ಅವರು, ಮಂಡಳದ ಪ್ರಧಾನ ಕಾರ್ಯದರ್ಶಿ ಅಂತ ಪ್ರಸನ್ನ ಅವರು ಹಾಗೂ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು, ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅರಭಾವಿ ಮಹಾಮಂಡಳದ ಎಲ್ಲ ಪ್ರಮುಖರೇ, ಜಿಲ್ಲೆಯ ಮತ್ತು ಮಂಡಳದ ಎಲ್ಲ ಪದಾಧಿಕಾರಿಗಳು, ಪ್ರಮುಖ ಕಾರ್ಯಕರ್ತರು, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಒಂದು ಸಭೆಗೆ ತಮ್ಮ ಜನಪ್ರಿಯ ಶಾಸಕರಂತ ಬಾಲಚಂದ್ರ ಜಾರಕಿಹೊಳಿ ಸಭೆಯಲ್ಲಿ ಇರಬೇಕಾಗಿತ್ತು. ಅನಿವಾರ್ಯ ಕಾರಣ ಇವತ್ತು ಬೆಂಗಳೂರು ಸಂಬಂಧ ಅವರ ಅನುಸ್ಥಿತಿ ಕಾರ್ಯಕ್ರಮ ಅವರ ಒಪ್ಪಿಗೆ ಮೇರೆಗೆ ಕಾರ್ಯಕ್ರಮವನ್ನು ಮಂಡಳದ ನಾವೆಲ್ಲ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮಗೆಲ್ಲ ಒಂದು ಕಡೆ ಮುಂದಿನ ಗುರಿ ಇರ್ತದೆ, ಏನಾದರೂ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಲ್ಪನೆ ಇರ್ತದೆ. ಮನಸ್ಸಿಗೆ ಅದ್ರ ಜೊತೆ ಹಳೆದನ್ನ ಮರಿತಕ್ಕಂಥ ಒಂದು ಒಂದು ಮರಣ ಶಕ್ತಿ ಸಹಿತ ಒಂದು ಮರಣ ಮರಿತಕ್ಕಂಥ ಒಂದು ಸ್ವಭಾವ ಸಹಿತ ಇರ್ತದೆ. ಈಗೆಲ್ಲ ಹೊಸ ಪೀಳಿಗೆಗೆ ವಾಜಪೇಯಿ ಅವರು ಯಾರಂತ ಕೇಳಿ ಹೇಳ್ತಾರೆ, ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸವನ್ನು ಮಾಡಿದ, ದೇಶಕ್ಕೆ ತಮ್ಮ ಜೀವನವನ್ನು ತ್ಯಾಗ ಮಾಡಿದ ಅಂತ ಹೇಳ್ತಾರೆ. ಆದರೆ ದೇಶದ ಪಕ್ಷದ ಸಂಘಟನೆ ನಾವು ಯಾವ ರೀತಿ ಮಾಡಿದ್ವು, ಎಲ್ಲಿಂದ ಸಂಘಟನೆ ಮಾಡಿದ್ವು, ದೇಶದ ಪ್ರಧಾನಮಂತ್ರಿಯಾಗಿ ಯಾವ ರೀತಿ ಕೆಲಸವನ್ನು ಮಾಡಿದ್ವು ಅಂತ ಆ ಮಕ್ಕಳಿಗೆ ಕೇಳಿದ್ರೆ ಅವು ಗೂಗಲ್ಗೆ ಹೋಗ್ಬಿಡ್ತಾರೆ. ಗೂಗಲ್ ಓಪನ್ ಮಾಡಿದಾಗ ವಾಜಪೇಯಿ ಒಬ್ಬ ಮಾಜಿ ಪ್ರಧಾನಮಂತ್ರಿ ಓಪನ್ ಮಾಡಿ ಅದನ್ನು ನೋಡಿ ಹೇಳಕ್ಕೆ ಶುರು ಮಾಡ್ತಾರೆ. ಆ ಉದ್ದೇಶ ಇಟ್ಕೊಂಡು ಇವತ್ತು ರಾಷ್ಟ್ರೀಯ ನಾಯಕ ಅಂತ ಪ್ರಧಾನಮಂತ್ರಿ ಅಂತ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು ರಾಜ್ಯ ನಾಯಕರಂತ ವಿಜೇಂದ್ರ ಅವರು, ಜಿಲ್ಲಾಧ್ಯಕ್ಷರಂತ ಸುದರ್ಶನ ಪಾಟೀಲ್ ಅವರು ಅಂತ ಎಲ್ಲ ನಮ್ಮ ಜಿಲ್ಲೆಗೆ ಮತ್ತು ಮಂಡಳಗಳಿಗೆ ವಾಜಪೇಯಿ ಒಂದು ವರ್ಷದ ಏನ ಜನ್ಮ ಆಚರಣೆ ಮಾಡಬೇಕು ಅನ್ನೋದನ್ನ ಅವನ ಸ್ಮರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಮಗೆ ಕೆಲಸ ಕೊಟ್ಟಿದ್ದಾರೆ. ಯಾವ ರೀತಿ ಸ್ಮರಣೆ ಮಾಡ್ಬೇಕಂದ್ರೆ ಬರ್ತಕ್ಕಂಥ ಮುಂದಿನ ಯುವಕರಿಗೆ ಜೊತೆಗೆ ನಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಬೂತ್ ಮಟ್ಟದಲ್ಲಿ ಶಾಲೆ ಕಾಲೇಜುಗಳ ಸ್ಮರಣೆಯನ್ನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಮರಳಿ ಮರಳಿ ನೆನೆಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಮೊನ್ನೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಒಂದು ನೂರು ವರ್ಷ ಗತಿಸಿತು. ಆ ಒಂದು ನೂರು ವರ್ಷದಲ್ಲಿ ಮಾನ್ಯ ದೇಶದ ಪ್ರಧಾನಮಂತ್ರಿಗಳು ಅದೊಂದು ಸುಶಾಸನ ದಿನ ಅಂತೇಳಿ ಒಬ್ಬ ವ್ಯಕ್ತಿ ಭಾರತ ದೇಶದ ಶಕ್ತಿಯಾಗಿ ಕೆಲಸ ಮಾಡೋಣ ಅಂತೇಳಿ ಸುಶಾಸನ ದಿನವನ್ನಾಗಿ ಘೋಷಣೆ ಮಾಡಿದ್ರು. ಅದು ನಷ್ಟ ಮಾಡಲಿಲ್ಲ. ಭಾರತದ ಮಾಜಿ ಪ್ರಧಾನಮಂತ್ರಿ ಒಂದು ಕನಸಿತ್ತು. ಏನು ಕನಸಿತ್ತಂದ್ರೆ ನದಿ ಜೋಡಣೆಗಳನ್ನ ಮಾಡ್ಬೇಕಂತ ಅವ್ರು ಬಹಳ ದಿನದ ಕನಸಿತ್ತು. ಆ ಕನಸಿಗೆ ಅವಾಗಿದ್ದಾಗ ಮಾಡ್ಲಿಕ್ಕೆ ಆಗಲಿಲ್ಲ. ಅದನ್ನು ನೂರು ವರ್ಷದ ದಿನದಲ್ಲಿ ಇವತ್ತು ಅಡಿಗೆಗಳನ್ನು ಮಾಡಿ ನಾಲ್ಕು ಲಕ್ಷ ಕೋಟಿಗಿಂತ ಹೆಚ್ಚು ಪ್ರಥಮ ಹಂತವಾಗಿ ಒಂದು ನದಿ ಜೋಡಿಯನ್ನು ಮಾಡ್ತಕ್ಕಂಥ ನದಿ ಉತ್ತರ ಪ್ರದೇಶದಿಂದ ನದಿ ಜೋಡಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಪ್ರಧಾನಮಂತ್ರಿಗಳು ಇವತ್ತು ಅನೇಕಿದ್ದಾರೆ. ಬರ್ತಕ್ಕಂಥ ಮುಂದಿನ ವರ್ಷಗಳಲ್ಲಿ ಇವತ್ತು ಕಾವೇರಿಯಿಂದ ಹಿಡಿದು ಕೃಷ್ಣಾವರೆಗೆ ಇರ್ತಕ್ಕಂಥ ನದಿ ಜೋಡಣೆ ಹಲವಾರು ಮಹದಾಯಿ ಜೋಡಣೆ ಇರ್ಬೋದು, ಹಲವಾರು ಕಾರ್ಯಕ್ರಮಕ್ಕೆ ಇವತ್ತು ರಾಷ್ಟ್ರದಲ್ಲಿ ಆಡಳಿತ ಮಾಡ್ತಕ್ಕಂಥ ಮೋದಿಜಿಯವರ ಒಂದು ಕಾರ್ಯಕ್ರಮ ಆ ರೀತಿ ಇರ್ಬೋದು. ಆ ಮೊನ್ನೆ ವಾಜಪೇಯಿ ಸಂದರ್ಭದಲ್ಲಿ ನಮಗೆಲ್ಲ ಗೊತ್ತದ, ಕಾರ್ಗಿಲ್ ಯುದ್ಧ ಆಯ್ತು. ಪಾಕಿಸ್ತಾನ ಜೊತೆ ಕಾರ್ಗಿಲ್ ಯುದ್ಧದಾಗ ಬಹಳ ಜನ ಸೈನಿಕರನ್ನು ಕಳ್ಕೊಂಡು ಅವಿದ್ದನ್ನು ನಾವು ಗೆದ್ದಿವಿ. ಗೆದ್ದಂಥ ವಿಜಯೋತ್ಸವವನ್ನು ನಮ್ಮ ದೇಶದ ಭೂಮಿಯನ್ನು ನಾವು ಉಳಿಸೋದ್ರಲ್ಲಿ ಮಾನ್ಯ ಪ್ರಧಾನಮಂತ್ರಿ ವಾಜಪೇಯಿ ಬಹಳ ದೊಡ್ಡ ದಿಟ್ಟ ನಿರ್ಧಾರವನ್ನು ಮಾಡಿದ್ದನ್ನು ನಾವು ನೋಡಿದ್ವಿ. ಅದಕ್ಕೆ ಅವತ್ತಿನ ನಿರ್ಮಾಣದಲ್ಲಿ ಸೈನಿಕರ ಸಾವನ್ನು ನೋಡಿ, ಸೈನಿಕರ ಸಾವನ್ನು ಸಂದರ್ಭದಲ್ಲಿ ಅವರಿಗೆ ಒಳ್ಳೊಳ್ಳೆಯ ಮನೆತನದಿಂದ ಬರ್ತಕ್ಕಂಥ ಆ ಬೋಡಿಗಳನ್ನು ತಂದು ಗ್ರಾಮದಲ್ಲಿ ಒಂದು ಒಳ್ಳೆಯ ಸ್ಥಳದಲ್ಲಿ ಅದಕ್ಕೆ ಪ್ರಶಸ್ತಿಸುವಂಥ ಜಾಗವನ್ನು ಮಾಡಿ ಅವ್ರು ನೆನಪನ್ನು ಇಡ್ತಕ್ಕಂಥ ಕೆಲಸವನ್ನು ಸಹಿತ ಅವತ್ತಿನ ದಿನಮಾನದಲ್ಲಿ ಪ್ರತಿಯೊಂದು ಅವತ್ತಿನ ಯಾವ ಹಳ್ಳಿಯ ಒಬ್ಬ ಸೈನಿಕ ತಿಕ್ಕೊಂಗೆಲ್ಲ ಒಂದು ವಿಶೇಷ ಒಂದು ಗೌರವ ಕೊಡ್ತಕ್ಕಂಥ ಇರ್ಬೋದು, ಅವಾಗೆ ಒಂದು ವಿಶೇಷವಾದ ಹಣಕಾಸು ನೆರವನ್ನು ಕೊಡ್ತಕ್ಕಂಥ ಕೆಲಸ ಅವತ್ತಿನ ದಿನಮಾನದಲ್ಲಿ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಪೋಖ್ರಾನ್ ಅಂತಕ್ಕಂಥ ಒಂದು ಅನುಭವವನ್ನು ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಅವರು ಅವತ್ತಿನ ಸರ್ಕಾರ ಒಗ್ಗೂಡಿ ಪೋಖ್ರಾನನ್ನು ನಮಗೆ ಪ್ರಯೋಗ ಮಾಡಿದ್ರು. ಅವತ್ತು ಸಹಿತ ಅಮೇರಿಕ ಸಹಿತ ನಮ್ಮ ಹಣೆ ಕೈ ಹಚ್ಚಿ ನೋಡ್ತಕ್ಕಂಥ ಕೆಲಸನ ಮೊನ್ನೆ ವಾಜಪೇಯಿ ಮಾಡ್ತಕ್ಕಂಥ ಕೆಲಸವನ್ನು ನೋಡಿದ್ರು. ಸರ್ವ ಶಿಕ್ಷಣ ಅಭಿಯಾನ ಅಂತಕ್ಕಂಥ ಶಿಕ್ಷಣಕ್ಕೆ ಶಾಲೆಗೆ ತನ್ನದೇ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಸರ್ವ ಶಿಕ್ಷಣ ವ್ಯವಸ್ಥೆ ಮುಖಾಂತರ ಶಾಲೆಯನ್ನ ಮತ್ತೆ ಪುನಃ ನಿರ್ಮಾಣ ಜೊತೆಗೆ ಶಿಕ್ಷಣಕ್ಕೆ ವಿವಿಧ ಹಂತದಲ್ಲಿ ಇವತ್ತ ಒಂದು ಕೊಡುಗೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಇಡೀ ಕೇಂದ್ರ ಸರ್ಕಾರ ಅವತ್ತು ಮಾನ್ಯ ವಾಜಪೇಯಿ ಮಾಡಿದ್ದು ನಮ್ಮ ಮನಸ್ಸಿನ ಅಂಗಳದಲ್ಲಿ ಉಳಿದದ್ದನ್ನು ನಾವು ನೋಡ್ತಾ ಇದ್ದೀವಿ. ವಾಜಪೇಯಿ ಅಜಾತ ಶತ್ರು. ಅವೆಲ್ಲ ಹತ್ತೊಂಬತ್ತು ನೂರ ಐವತ್ತೊಂದು ಜನಸಂಘವನ್ನು ಕಟ್ಟಲಿಕ್ಕೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಒಂದು ಜನಸಂಘ ಕಟ್ಟುವ ಜೊತೆಗೆ ಹೊಳ್ಳಿ ತಾವು ಈಗಾಗಲೇ ತಪ್ಪಿಸಿ ಹೇಳಿದ್ವಿ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬಿಜೆಪಿ ಸಂಸ್ಥಾಪಕ ಅಧ್ಯಕ್ಷರ ಕೆಲಸವನ್ನು ಮಾಡಿದ್ದನ್ನು ನಾವು ನೋಡಿದ್ವಿ. ಅವು ಹತ್ತೊಂಬತ್ತು ನೂರ ಎಪ್ಪತ್ತೈದು ತುರ್ತು ಪರಿಸ್ಥಿತಿಯಲ್ಲಿ ಹದಿನೆಂಟು ತಿಂಗಳಿಗಿಂತ ಹೆಚ್ಚು ಜೈಲು ವಾಸವನ್ನು ಸಹಿತ ಅವತ್ತಿನ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿ ಜೈಲಿನಲ್ಲಿದ್ದಂಥದ್ದನ್ನು ನೋಡಿದ್ವಿ. ಅವು ಯಾವುದೋ ಗತಿಗಿಡದ ಈ ಭಾರತ ದೇಶದ ಹತ್ತು ಬಾರಿ ಒಬ್ಬ ಎಂ ಪಿ ಆಗಿ, ಎರಡು ಬಾರಿ ರಾಜ್ಯಸಭಾ ಸದಸ್ಯನಾಗಿ ತಮ್ಮ ಜೀವನವನ್ನ ಭಾರತ ದೇಶಕ್ಕೆ ಸೇವೆ ಮಾಡಿದ್ ನೋಡಿದ್ವಿ. ಅವು ಅಷ್ಟೇ ಚೆನ್ನಾಗಿ ಕೆಲಸ ಮಾಡೋನು ಹೊಗಳವು. ತಮ್ಮನ್ನ ಭಾಷಣ ಮಾಡ್ತಕ್ಕಂಥದ್ದು ಯಾರು ತುಚ್ಛವಾಗಿ ಮಾತಾಡ್ತಿಲ್ಲ, ಮಾತಾಡ್ತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ ತಮ್ಮದೇ ಆದಂಥ ಕವಿಯಾಗಿ ಸಾಹಿತಿಯಾಗಿ ನಾವೆಲ್ಲ ಮಾತಾಡಕಂತ ವಾಜಪೇಯಿ ಮಾತಾಡಕಂತ ಇಡೀ ದೇಶದ ಜನ ಅವ್ರು ಕೂತು ನೋಡ್ತಕ್ಕಂಥ ಭಾಷಣ ಕಾರ್ಯ ನಾವು ನೋಡಿದ್ವಿ. ಈ ರೀತಿ ತಮ್ಮದೇ ಆದಂಥ ವ್ಯಕ್ತಿತ್ವ ಮೆರುಗನ್ನ ಇವತ್ತ ವಾಜಪೇಯಿ ನಾವು ಬಿಟ್ಟು ಹೋಗಿದ್ದಾರೆ. ಅವನ್ನ ಸ್ಮರಣೆ ಮಾಡ್ತಕ್ಕಂಥ ಉದ್ದೇಶ ನಮ್ಮಲ್ಲಿರ್ತಕ್ಕಂಥ ನಮ್ಮ ಮಂಡಳದಲ್ಲಿ ಇವತ್ತು ಅಭಿಮಾನಿಗಳು ನಾವು ಸಂಘಟನೆ ಬಗ್ಗೆ ಏನಾದ್ರು ಹೇಳಿದ್ರೆ ಅಮ್ಮ ಮೊಮ್ಮಗಳಿಗೆ ಕೆಮ್ಮು ಕಲಿಸ, ಮೊಮ್ಮ ಮೊಮ್ಮಗಳು ಅಮ್ಮಗ ಕೆಮ್ಮು ಕಲಿಸ್ದಂಗೆ ಆಗ್ತದೆ. ಅದು ಒಂದ್ ಕಡೆ ಸಂಘಟನೆ ಜೊತೆಗೆ ಇನ್ನ ನಮ್ಮನ್ನು ಬೆಳಿಬೇಕು. ವಾಜಪೇಯಿ ಒಂದು ಮುಖಾಂತರ ಪ್ರತಿಯೊಂದು ಶಾಲೆ ಕಾಲೇಜಲ್ಲಿ ಬರ್ತಕ್ಕಂಥ ದಿನ ಒಂದು ವರ್ಷ ನಾವೇನ ಕಾರ್ಯಕ್ರಮ ಹಾಕೋಬೇಕು, ರಾಜ್ಯ ನಮ್ಗೆ ಯಾವ ರೀತಿ ಕಾರ್ಯಕ್ರಮ ಕೊಡ್ತದ, ಜಿಲ್ಲಾದಾಗ ಯಾವ ರೀತಿ ಕಾರ್ಯಕ್ರಮ ಕೊಡ್ತಾನ, ಶಾಲೆ ಕಾಲೇಜುಗಳಿಗೆ ಪ್ರಬಂಧವನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ರಕ್ತದಾನವನ್ನು ಮಾಡ್ತಕ್ಕಂಥ, ಸ್ವಚ್ಛ ಭಾರತವನ್ನು ಮಾಡ್ತಕ್ಕಂಥ ಇರ್ಬೋದು, ಸಸಿಗಳನ್ನ ನಡೀತಕ್ಕಂಥದ್ದು ಇರ್ಬೋದು, ವಾಜಪೇಯಿ ಕೊಟ್ಟಂಥ ರಸ್ತೆಗಳನ್ನ ಹಳ್ಳಿಯಿಂದ ಹಳ್ಳಿಗೆ ಪ್ರಧಾನಮಂತ್ರಿಯ ಒಂದು ಯೋಜನೆಯೊಳಗೆ ಇವತ್ತ ರಸ್ತೆ ಕೊಟ್ಟಂತ ಅವರಲ್ಲಿ ಕಾಲ್ನಡಿಗೆ ಮತ್ತು ಯಾವ ರೀತಿ ತಮ್ಮ ಶಾಸಕರು ನೋಡುವಂತ, ತಮ್ಮ ಶಾಸಕರು ನೋಡುವಂತ ಮತ್ತು ಮಂಡಳ ಅಧ್ಯಕ್ಷ ನೋಡುವಂತ, ಜಿಲ್ಲಾ ಅಧ್ಯಕ್ಷ ನೋಡುವಂತ ಯಾವ ರೀತಿ ಕಾರ್ಯಕ್ರಮ ಒಂದು ವರ್ಷ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಯಾವ ರೀತಿ ನಾವು ಮಾಡ್ತೇವೆ ಅಂತಕ್ಕಂಥ ಒಂದು ಯೋಜನೆ ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಅದರ ಮುಖಾಂತರ ಎಲ್ಲ ಹಳ್ಳಿಗಳ ಸಂಪರ್ಕ ಮಾಡ್ತಕ್ಕಂಥ ಜೊತೆಗೆ ವಾಜಪೇಯಿಯನ್ನ ಸ್ಮರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಸಾಹಿತಿಗಳನ್ನ ಕವಿಗಳನ್ನ ಒಗ್ಗೂಡಿಸಿ ಅವ್ರ ಕಡೆ ಚರ್ಚಾ ಸ್ಪರ್ಧೆ ಜೊತೆಗೆ ಡಿಬೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡಬೇಕು. ಈ ರೀತಿಯಾದಂಥ ಒಂದು ವರ್ಷ ನಿರಂತರವಾದಂಥ ಕಾರ್ಯಕ್ರಮ ಜೊತೆಗೆ ರಾಜ್ಯ ಕೊಡ್ತಕ್ಕಂಥ ಹಲವಾರು ಕಾರ್ಯಕ್ರಮ ಸಹಿತ ಜೋಡಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಮಲ್ಲಿ ನಮ್ಮ ಜಿಲ್ಲಾ ಸಂಚಾಲಕ ಸಹ ಸಂಚಾಲಕಿ ಮಂಡಳದ ಸಹಿತ ಸಂಚಾಲಕರು ಸಹ ಸಂಚಾಲಕ ಜೊತೆಗೆ ಮಂಡಳ ಅಧ್ಯಕ್ಷತೆ ಎಲ್ಲ ತಮ್ಮೆಲ್ಲ ಒಳಗೊಂಡಂತ ಕೆಲಸಕ್ಕೆ ನಾವೆಲ್ಲ ಅಣಿ ಆಗಬೇಕಾಗುತ್ತೆ. ಇದರ ಉದ್ದೇಶ ವಾಜಪೇಯಿಯನ್ನು ಸ್ಮರಣೆ ಮಾಡಬೇಕು, ವಾಜಪೇಯಿ ಕೆಲಸನ ಬರ್ತಕ್ಕಂಥ ಯುವ ಪೀಳಿಗೆಗೆ ಮನದಟ್ಟು ಮಾಡಿಕೊಡ್ತಕ್ಕಂಥ ಜೊತೆಗೆ ಸಂಘಟನೆಯನ್ನು ಮಾಡ್ತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯ ನಾಯಕರು ರಾಷ್ಟ್ರ ನಾಯಕರು ಸಲಹೆ ಕೊಟ್ಟಿದ್ದು ಅದಕ್ಕೆಲ್ಲ ತಾವು ಅಣಿ ಆಗ್ಬೇಕಂತೇಳಿ ಈ ಪೂರ್ವ ಸಭೆಯಲ್ಲಿ ತಮ್ಮನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಸಹಿತ ನಿಮ್ಮ ಶಾಸಕರ ಜೊತೆಗೆ ನಾನು ಬೆಂಗಳೂರಾಗ ಮಾತಾಡಿದೆ, ನಾನು ಒಬ್ಬರು ಇದ್ದಾಗ ಇಲ್ಲ ಇಲ್ಲ ನಿಮ್ಮ ಮಂಡಳಕ್ಕೆ ನಾವು ಸಭೆ ಹೊಂಟಿದ್ದೀವಿ ಅಂದಾಗ ಇಲ್ಲ ನೀವು ಹೋಗಿ ಮಾಡ್ಕೊಳ್ಳಿ, ಇನ್ನೊಂದು ಸಭೆ ಬಂದಾಗ ನಾನು ಅದನ್ನು ತಯಾರಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ ಸಹಿತ ಹೇಳಿದ. ಅವಾಗ ಮುಖಂಡತ್ವದಲ್ಲಿ ಒಂದು ಅರಭಾವಿ ಮಂಡಲದಲ್ಲಿ ನವೆಂಬರ್ ಡಿಸೆಂಬರ್ ಯಾವಾಗ ಅವಧಿಗೆ ಎಲ್ಲ ಕಾರ್ಯಕ್ರಮ ಮಾಡಿ ಕೊನೆಯದಾಗಿ ಒಂದು ಸಭೆಯನ್ನು ಸೇರಿ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಈ ಬರ್ತಕ್ಕಂಥ ಒಂದು ವರ್ಷದ ವಾಜಪೇಯಿ ಒಂದು ಜನ್ಮ ಆಚರಣೆಯನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ವಿಶೇಷವಾಗಿ ಮತ್ತು ಬಹಳ ಒಂದು ಇಡೀ ರಾಜ್ಯವನ್ನ, ರಾಜ್ಯದಲ್ಲಿ ಬೆಳಗಾವಿ ಗ್ರಾಮೀಣ ಜಿಲ್ಲೆಯನ್ನ ಒಂದು ಕಣ್ಣೆತ್ತಿ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡುವಂತೆಲ್ಲ ತಮ್ಮಲ್ಲಿ ವಿನಂತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನಾವು ಬಂದು ಮಾತನಾಡೋ ಅವಕಾಶ ಕೊಟ್ಟಿದ್ದೀವಿ. ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಸನ್ಮಾನ ಮಾಡಿದ್ರಿ. ತಮ್ಮ ಸನ್ಮಾನ ಬರ್ತಕ್ಕಂಥ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮ ಕುಟುಂಬಕ್ಕೆ ಒಂದು ರಕ್ಷಾ ಕವಚವಾಗಿ ಇರಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೇಳುತ್ತಾ, ನನ್ನ ಮಾತು ಅವಕಾಶ ಇಲ್ಲ ಮಂಡಳ ಅಧ್ಯಕ್ಷರು ಅಂತ ಎಲ್ಲ ಸಂಘಟನೆ ಒಂದೆರಡು ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲ ಅನಂತ ಶರಣು ಶರಣಾರ್ಥಿಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.